Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರು ನಮಗೆ ಬರುವಂಥ ಆಪತ್ತು, ನಮಗೆ ಬರುವ ಕಷ್ಟಗಳನ್ನು ಯಾವುದೋ ಒಂದು ಮುಖಾಂತರ ತಿಳಿಸ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಈ ಕಥೆಗಳ ಮುಖಾಂತರ ಒಂದು ಸಂದೇಶವನ್ನು ಕೊಡ್ತಾ ಇರ್ತಾರೆ. ಅದ್ರ ಬಗ್ಗೆ ನಾವು ಅಷ್ಟೊಂದು ಅರ್ಥ ಮಾಡ್ಕೊಳ್ದೆ ಏನು ಆಗೋದಿಲ್ಲ ಬಿಡು ಅಂತಂದ್ಬಿಟ್ಟು ನಾವು ಸುಮ್ಮನೆ ಒಂದು ನೆಗ್ಲೆಕ್ಟ್ ಮಾಡಿಕೊಂಡೆ ಏನಾದರೂ ಕಂಟಿನ್ಯೂ ಮಾಡಿದ್ರೆ ಅಲ್ಲಿ ನಮಗೆ ಆಪತ್ತಿರುತ್ತೆ ಅಥವಾ ಬರುವ ಸಂತೋಷಗಳು ಹಾಗೂ ಮಂಗಳಕರವಾದ ಕಾರ್ಯಗಳು ನಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನೋದು ಕೂಡ ನಮಗೆ ಮೊದಲೇ ತಿಳಿಸುವಂಥದ್ದು ನಡೆಯುತ್ತಾ ಇರುತ್ತೆ ಸ್ನೇಹಿತರೆ. ಅದು ಈ ಕಥೆಯ ಮುಖಾಂತರ ತಿಳ್ಕೊಳ್ಳೋಣ. ಒಂದು ದಂಪತಿ ಇರ್ತಾರೆ. ಆ ದಂಪತಿಗಳಲ್ಲಿ ಆ ಗಂಡ ತುಂಬ ಬಿಸ್ನೆಸ್ಸು ಅನ್ನೋದು ನಂಬಿಕೆಯಿಂದ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಕಷ್ಟಪಟ್ಟು ದುಡಿದು ಒಂದು ಸ್ಟ್ಯಾಂಡರ್ಡಾಗಿ ಅವರ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ಒಂದು ದಿನ ಆ ತಾಯಿ ಯಾವಾಗಲೂ ಅಷ್ಟೇ ಸಾಯಿನಾಥರಿಗೆ ಪರಮ ಭಕ್ತೆ ಆಗಿರ್ತಾಳೆ. ಪ್ರತಿನಿತ್ಯನೂ ಅಷ್ಟೇ ಆ ತಾಯಿ ಸೇವೆಯನ್ನು ಮಾಡ್ಕೊಳ್ತಾ ಜೀವನವನ್ನು ನಡೆಸ್ತಾ ಇರ್ತಾಳೆ. ತುಂಬ ಸುಂದರವಾದ ಒಂದು ಜೀವನ ಸ್ನೇಹಿತರೆ. ಅವರ ಇಬ್ಬರ ದಾಂಪತ್ಯದಲ್ಲಿ ಏನೇ ಏರಿಳಿತಗಳು ಬಂದರೂ ಕೂಡ ಜೀವನದಲ್ಲಿ ತುಂಬ ಏರಿಳಿತನ ನೋಡಿಬಿಟ್ಟಿರ್ತಾರೆ. ಎಷ್ಟೇ ನೋಡಿದರೂ ಕೂಡ ಪ್ರತಿನಿತ್ಯ ನಮ್ಮ ಕಷ್ಟಗಳು ಬಂದರೂ ಕೂಡ ನಮ್ಮ ಜೊತೆ ಸಾಯಿನಾಥರು ಇದ್ದಾರೆ ಅನ್ನುವ ಭರವಸೆಯಲ್ಲೇ ಆ ತಾಯಿ ಕೂಡ ತುಂಬ ಖುಷಿಯಾಗಿ ಜೀವನವನ್ನು ನಡೆಸಬೇಕಾದ್ರೆ ಒಂದು ದಿನ ಅವರು ಎಲ್ಲೋ ಹೋಗಬೇಕು ಅಂದರೆ ಅವರು ಮೀಟಿಂಗ್ ಏನೋ ಮಾಡೋದಕ್ಕೆ ಅಂತಂದ್ಬಿಟ್ಟು ಅವರ ಯಜಮಾನ ಹೋಗಬೇಕಾಗಿರುವಂಥ ಒಂದು ದಿನ ಆಗಿರುತ್ತೆ. ಒಂದು ವಾರ 15 ದಿನ ಮನೆಯಲ್ಲಿ ಇರೋದಿಲ್ಲ ಅಂತ ತಿಳಿಸಿದಾಗ ಆ ತಾಯಿಗೆ ಸ್ವಲ್ಪ ಭಯ ಆಗುತ್ತೆ. ಇಷ್ಟು ದಿನ ಬಿಟ್ಟು ಆ ಥರ ಇದ್ದಿದ್ದು ಇರಲಿಲ್ಲ, ಜೊತೆಯಲ್ಲೇ ನಾವು ಇರ್ತಾಯಿದ್ವಿ, ಈಗ ಇದ್ದಕ್ಕಿದ್ದಂಗೆ ಇವರು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ, ಬಿಸ್ನೆಸ್ಸು ಅಂತ ಹೇಳ್ತಾ ಇದ್ದಾರೆ, ನನಗೆ ಯಾಕೋ ತುಂಬ ಭಯ ಆಗ್ತಾಯಿದೆ, ನಾನೊಬ್ಬಳೇ ಇಲ್ಲಿ ನನಗೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಆ ತಾಯಿ ಒಂದು ಇದು ಮಾಡ್ತಾಳೆ ಸ್ನೇಹಿತರೆ, ಪರಿಹಾರ. ಒಂದು ಚೀಟಿಯಲ್ಲಿ ಬರೀತಾಳೆ. ಸಾಯಿನಾಥರ ಮೇಲೆ ಅಪಾರವಾದ ಒಂದು ನಂಬಿಕೆ ಇರೋದ್ರಿಂದ ಬಾಬಾ ತಿಳಿಸಿರ್ತಾರೆ ಸ್ನೇಹಿತರೆ, ಈ ಪರಿಹಾರನ ಆ ತಂದೆ ಇರುವ ಕಾಲಮಾನದಲ್ಲಿ ಯಾವಾಗಲೂ ಅಷ್ಟೇ ಪರಿಹಾರ ಶಾಸ್ತ್ರಗಳಲ್ಲೂ ಅಷ್ಟೇ ನಮಗೆ ಸಚ್ಚರಿತ್ರೆಯಲ್ಲಿ ತಿಳಿಸಿದ ಒಂದು ಮೆಥಡನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನಮಗೇನಾದರೂ ಬೇಕು ಅಥವಾ ಮದುವೆ ಆಗೋದಿದೆ, ಕೆಲಸ ಸಿಗೋದಿದೆ ಅಥವಾ ಸಿಗುತ್ತೆ ಸಿಗಲ್ಲ, ಈ ರೀತಿ ಇರುತ್ತಲ್ವ, ಒಂದಾಗುತ್ತೆ ಒಂದು ಆಗೋದಿಲ್ಲ, ಇಷ್ಟೇ ಜೀವನದಲ್ಲಿ ನಡೆಯೋದು. ಅದನ್ನು ನಾವು ಯಾವ ಥರ ರಿಸೀವ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಆ ತಾಯಿ ಒಂದು ಚೀಟಿಯನ್ನು ಬರೆದು ಅವರು ಹೋಗೋದು ಬೇಡ ಅಂತ ಒಂದು ಬರೆದಿರ್ತಾಳೆ, ಅಥವಾ ಹೋಗೋದು ಆದರೆ ಎಲ್ಲ ಸುರಕ್ಷಿತವಾಗಿ ಆಗಲಿ ಅಂತಂದ್ಬಿಟ್ಟು ಕೂಡ ಬರೆದಿರ್ತಾಳೆ. ಇವೆರಡನ್ನು ಆ ಚೀಟಿಯಲ್ಲೇ ಬರೆದುಬಿಟ್ಟು ಸ್ನೇಹಿತರೆ ತಂದೆಯ ಪಾದದ ಮುಂದೆ ಇಡ್ತಾಳೆ. ಪಾದದ ಮುಂದೆ ಇಟ್ಟಾಗ ಆ ತಾಯಿಗೆ ಏನೋ ಒಂಥರ ಕಸಿವಿಸಿ, ಮನಸ್ಸೆಲ್ಲ ಒಂಥರ ಘಾಸಿ ಆದಂಗೆ. ಗೊತ್ತಿಲ್ಲ ನಮಗೆ, ನಾವು ಪ್ರೀತಿ ಮಾಡುವಂಥ ಯಾರೇ ಆಗಿರಬಹುದು, ಅವ್ರಿಗೇನಾದರೂ ತೊಂದರೆ ಆಗುತ್ತೆ ಅನ್ನುವಾಗ ನಮಗೇನೆ ಗೊತ್ತಿಲ್ಲದೆ ಏನೋ ಒಂದು ಸಿಂಪ್ಟಮ್ಸ್ ನಾವು ಅಂತೀವಿ ನೋಡಿ, ಆ ಸೆವೆಂತ್ ಸೆನ್ಸ್ ನಮಗೆ ತಿಳಿಸ್ತಾ ಇರುತ್ತೆ ಅಂತಂದ್ಬಿಟ್ಟು. ಆ ಥರ ಸ್ನೇಹಿತರೆ ಇದು ನಿಜವಾಗ್ಲೂ ನಡೆಯುತ್ತೆ. ಏನೋ ಒಂಥರ ಮನಸ್ಸಲ್ಲಿ ನಮಗೆ ಭಯ ಉಟ್ಕೊಳ್ಳೋದು, ಕೆಲಸ ಮಾಡೋದಕ್ಕೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಯಾರ ಹತ್ರ ಕೂಡ ಮನಸ್ಸಿಂದ ನಾವು ಮಾತಾಡೋದಿಲ್ಲ, ಏನೋ ಏನೋ ಆಗುತ್ತೆ, ಒಂದು ನೆಗೆಟಿವ್ ಆಗಿ ಏನೋ ನಡೆಯುತ್ತೆ ಅನ್ನೋ ಥರ ನಮಗೆ ಭಯ ಇರುತ್ತೆ. ಇದು ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ಸಮಯದಲ್ಲಿ ಈ ಘಟನೆಗಳು ನಡೆಯುವಂಥ ಸಮಯಗಳಲ್ಲಿ ನಮಗೆ ಅನಿಸೋದು ನಿಜ ಸ್ನೇಹಿತರೆ. ಯಾಕಂದರೆ ನಮಗೇನೆ ಗೊತ್ತಿಲ್ಲದೆ ನಾವು ಅವ್ರ ಬಗ್ಗೆ ಒಂದು ಅಟ್ಯಾಚನ್ನು ಬೆಳೆಸ್ಕೊಂಡಿರ್ತೀವಲ್ವ, ಆಗ ಈ ಥರ ಸಂಘಟನೆಗಳು ನಡೆಯುತ್ತೆ. ತಂದೆ ನಮಗೆ ಅದನ್ನೇ ತಿಳಿಸ್ತಾ ಇರುವಂಥದ್ದು. ಕೆಲವೊಂದು ಸಮಯಗಳಲ್ಲಿ ನಾವು ಅಂದ್ಕೊಳ್ತೀವಿ ನೋಡಿ, ಏನು ಕೇಳಿಕೊಂಡ್ರು ಯಾಕೋ ನಮಗೆ ಎಲ್ಲ ಉಲ್ಟಾ ಆಗ್ತಾಯಿದೆ ಅಂತ. ಅಂದರೆ ಅದು ಯಾಕೆ ನಮ್ಗೆ ಆಗ್ತಾ ಇಲ್ಲ ಅಂದರೆ, ಅದೇನಾದರೂ ನಮ್ಮ ಬಳಿ ಬಂದಾಗ ಅದರಿಂದ ನಮಗೆ ತುಂಬ ಆಪತ್ತಿರುತ್ತೆ, ಅಥವಾ ಅದರಿಂದ ನಮಗೆ ತುಂಬ ನಷ್ಟ ಆಗಬಹುದು. ಅದನ್ನು ಅದಕ್ಕೆ ತಪ್ಪಿಸುವಂಥ ಕೆಲಸನ ತಂದೆ ಮಾಡ್ತಾ ಇರ್ತಾನೆ. ಇನ್ನಷ್ಟು ಉತ್ತಮವಾದ ಒಂದು ಜೀವನದಲ್ಲಿ ನಮಗೆ ಬರೋದು ಇದೆ, ನಮಗೋಸ್ಕರ ಕಾದಿದೆ ಅಂತ ಅದರ ಅರ್ಥ ಅಂತ ಸ್ನೇಹಿತರೆ. ಆ ಥರ ಆ ತಾಯಿ ಅಂದರೆ ದಂಪತಿ ಇರ್ತಾರಲ್ವ, ಆ ತಾಯಿ ತುಂಬ ಭಯ ಪಟ್ಕೊಂಡಿರ್ತಾಳೆ. ಯಾಕೋ ನನಗೇನೋ ಮನಸ್ಸಲ್ಲಿ ಈ ಥರ ಆಗ್ತಾಯಿದೆ, ನಾನು ಏನು ಮಾಡಲಿ ಅಂತ ಅಂದಾಗ ಈ ಥರ ತಿಳಿಸುವಂಥದ್ದು ಸಾಯಿನಾಥರು ತಿಳಿಸುವಂಥದ್ದು. ಒಂದು ಚೀಟಿಯನ್ನು ಬರೆದು ಅದರಲ್ಲಿ ನೀನು ಹೋಗುವುದಾದರೆ ಒಳ್ಳೆಯದಾಗುತ್ತೆ ಅಥವಾ ಇಲ್ವಾ ಅಂತಂದ್ಬಿಟ್ಟು ಎರಡು ಬರೆದು ನೀನು ನೋಡು ತಾಯಿ, ತಂದೆಯ ಪಾದದ ಮುಂದೆ ಇಟ್ಟು ನೀನು ಕೇಳ್ಕೊ ಅನ್ನೋ ಥರ. ಆ ಥರ ಇದ್ದರೆ ಹೋಗೋದು ಬೇಡ ಅನ್ನುವ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ನಾವು ಏನಾದರೂ ಒಂದು ಬಿಸ್ನೆಸ್ದೇ ಆಗಿರಬಹುದು, ಅಥವಾ ಮದುವೆಗಾಗಿರಬಹುದು, ಒಂದು ಒಳ್ಳೆಯ ಕಾರ್ಯಕ್ಕೋಸ್ಕರ, ಅಥವಾ ನಮಗೇನೋ ದುಡ್ಡು ಬರೋದಿದೆ, ಎಲ್ಲೋ ಹೋಗಲೇಬೇಕು ಅಂತ ನಮ್ಮ ಮನಸ್ಸು ದೃಢವಾಗಿ ಅಂದ್ಕೊಂಡಿರ್ತೀವಿ ನೋಡಿ, ಆಗ ಅಲ್ಲಿಗೆ ಹೋಗಲೇಬೇಕು ಅನ್ನುವಾಗಲೂ ಕೂಡ ಏನೋ ಒಂದು ಪರೀಕ್ಷೆ ಅನ್ನೋದು ಇದ್ದಾಗ ನಾವು ಅಂದ್ಕೊಳ್ತೀವಿ, ಇದೆಲ್ಲ ಸುಮ್ಮನೆ ನಮ್ಮ ಮನಸ್ಸಿಗೆ ನಾವು ತುಂಬ ಯೋಚನೆ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಈ ರೀತಿ ಆಗುತ್ತೆ, ಇದನ್ನೆಲ್ಲ ನಾವು ಇಲ್ಲಿಗೆ ಬಿಟ್ಟು ಮುಂದೆ ಹೋಗೋಣ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾರೆ ಸ್ನೇಹಿತರೆ. ಅದೇ ಥರನೇ ಆ ತಾಯಿಗೆ ಹೋಗೋದು ಬೇಡ ಅನ್ನುವ ರೀತಿ ಆ ಚೀಟಿ ಬಂದಾಗ ಅವ್ರ ಯಜಮಾನ್ರಿಗೆ ತಿಳಿಸ್ತಾಳೆ, ಬೇಡ ಈ ಥರ ಆಗಿದೆ, ನಡೆದಿರುವುದೆಲ್ಲ ತಾಯಿ ಹೇಳ್ತಾಳೆ, ನಂಗೆ ಈ ಥರ ಭಯ ಆಗ್ತಾಯಿದೆ ಬೇಡ ಅಂತಂದಾಗ ಅವ್ರ ಯಜಮಾನ್ರು ನಗದು ಬಿಟ್ಟು, ಇದೆಲ್ಲ ನಿನ್ನ ನಂಬ್ತೀಯ ಬಿಡಮ್ಮ, ಏನಾಗಬೇಕೋ ಅದಾಗುತ್ತೆ, ನಾನು ಹೋಗಿ ಬರ್ತೀನಿ, ಈಗ ಹೋಗಲಿಲ್ಲ ಅಂದರೆ ನಮ್ಮ ಬಿಸ್ನೆಸ್ ಮತ್ತು ಅದು ಹಿಂದೆ ಉಳಿದು ಬಿಡುತ್ತೆ ಅಂತಂದ್ಬಿಟ್ಟು ಆ ಅವಳಿಗೆ ಅಂದರೆ ಅವರ ಆ ತಾಯಿಗೆ ಅವರ ಹೆಂಡತಿಗೆ ಸಮಾಧಾನ ಮಾಡಿ ಅವ್ರ ಮುಂದೆ ಹೋಗ್ತಾರೆ ಸ್ನೇಹಿತರೆ. ಪ್ರಯಾಣ ಬೆಳೆಸಿದಾಗ ಏನು ತುಂಬ ಮಳೆ ಗಾಳಿ ಜೋರು ಜಾಸ್ತಿ ಆಗ್ತಾ ಇರುತ್ತೆ. ಅವರು ಹೋಗ್ಬೇಕಾದ್ರೆ ಇಷ್ಟೆಲ್ಲ ನಡೀತಾ ಇದ್ದರೂ ಕೂಡ ಅವರು ಏನೂ ಅಂದ್ಕೊಳ್ಳೋದಿಲ್ಲ, ಏನೋ ಒಂದು ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟೆ ಹೋಗ್ತಾ ಇರ್ತಾರೆ. ಅವ್ರ ಪ್ರಯಾಣ ಬೆಳೆಸಿದಾಗ ಇಷ್ಟೆಲ್ಲ ಅಡ್ಡಿ ಬಂದಿದ್ದು ಅವ್ರನ್ನ ಮನೆಯಲ್ಲೇ ಇರೋದಕ್ಕೆ ಸ್ನೇಹಿತರೆ. ಆದರೆ ಅವರು ಯಾವುದು ಎಚ್ಚರಿಕೆ ತಗೊಳ್ಳದೆ ಹೋದಾಗ ಅಷ್ಟು ಫಾಸ್ಟಾಗಿ ಅವರು ಪ್ರಯಾಣ ಬೆಳೆಸಿದಾಗ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟಲ್ಲಿ ತುಂಬ ಅಪಾರವಾದ ನಷ್ಟವನ್ನು ಆ ತಾಯಿ ಪಡುವಂಥದ್ದಾಗುತ್ತೆ. ಆಗ ದೇವ್ರನ್ನ ದೂಷಿಸಬೇಕೋ ಅಥವಾ ನಮ್ಮನ್ನು ನಾವು ದೂಷಿಸ್ಕೊಳ್ಬೇಕೋ ನಮಗೆ ಅರ್ಥ ಆಗೋದಿಲ್ಲ. ಅಂದರೆ ಅವರ ಯಜಮಾನ ಸಾವು ಬದುಕಿನ ಮಧ್ಯೆ ಹೋರಾಡುವ ಸ್ಥಿತಿಯಲ್ಲಿ ಇದ್ದುಬಿಡ್ತಾರೆ. ಆಕ್ಸಿಡೆಂಟ್ ಆಗಿಬಿಟ್ಟು ಬದುಕೋದು ತುಂಬ ಕಷ್ಟ ಅಂತ ಡಾಕ್ಟ್ರು ತಿಳಿಸ್ತಾರೆ. ಆ ತಿಳಿಸಿದಾಗ ಆ ತಾಯಿಗೆ ಆಕಾಶನೇ ಬಂದು ತಲೆ ಮೇಲೆ ಬಿದ್ದೋಯ್ತು ಅನ್ನೋ ಥರ ಸಿಡಿಲು ಬಡ್ದ ರೀತಿ ಕುತ್ಕೊಂಡ್ಬಿಡ್ತಾಳೆ. ತಂದೆ, ನಾವು ಸರಳವಾಗಿ ಮಾನವರು ಅಷ್ಟೇ, ನಮಗೆ ಎಲ್ಲವೂ ಗೊತ್ತಿರೋದಕ್ಕೆ ಸಾಧ್ಯ ಇರೋದಿಲ್ಲಪ್ಪ, ಗೊತ್ತಿದ್ದೋ ಗೊತ್ತಿಲ್ಲದೋ ಎಲ್ಲ ತಪ್ಪುಗಳು ನಡೆದೋಗಿದೆ, ದಯವಿಟ್ಟು ಈಗ ನಮ್ಮ ಯಜಮಾನನನ್ನು ನೀನು ಈ ಕಂಟಕದಿಂದ ಪಾರು ಮಾಡಲೇಬೇಕು ಅಂತಂದ್ಬಿಟ್ಟು ಹೇಳಿದಾಗ ಕೇಳ್ಕೊಳ್ತಾಳೆ. ಪರಮ ಭಕ್ತಿ ಆಗಿರ್ತಾಳೆ ಸ್ನೇಹಿತರೆ ಆ ತಾಯಿ. ಪ್ರತಿನಿತ್ಯ ಆ ತಂದೆಯ ಸೇವೆ ಮಾಡ್ತಾ ಆ ತಾಯಿ ಮಂತ್ರ ಜಪವನ್ನು ಮಾಡ್ತಾಳೆ. ಮಂತ್ರ ಜಪ ಅಂದರೆ ನಾವು ಯಾವುದೋ ಮಂತ್ರಗಳನ್ನು ಹುಡುಕೊಂಡು ಹೋಗೋದಲ್ಲ ಸ್ನೇಹಿತರೆ. ಓಂ ಸಾಯಿ ಓಂ ಸಾಯಿ ಅಂದರೂ ಸಾಕು ನಮಗೆ. ಈ ಶ್ರದ್ಧಾ ಸಬೂರಿ ಅನ್ನೋದು ಎರಡು ಪದಗಳಿದೆ ಸ್ನೇಹಿತರೆ. ನಮಗೆ ಒಂದು ತಾಳ್ಮೆ ಹಾಗೂ ನಂಬಿಕೆ, ಇವೆರಡೂ ಇದ್ದಾಗ ನಮಗೆ ಸಿಹಿಯಾದಂಥ ಒಂದು ಫಲ ಅನ್ನೋದು ಸಿಗುತ್ತೆ ಅನ್ನೋದು ಇದರ ಅರ್ಥ.
ಯಾವಾಗಲೂ ಅಷ್ಟೇ ತುಂಬ ಪೇಷನ್ಸಾಗಿ ಇರಬೇಕು ಅಂತಂದ್ಬಿಟ್ಟು. ಆಗ ಆ ತಂದೆ ಎಲ್ಲವನ್ನು ನಾನು ನೋಡ್ಕೊಳ್ತೀನಿ ಮಗು, ನೀನು ಭಯ ಪಡಬೇಡ ಅಂತಂದ್ಬಿಟ್ಟು ಏನೋ ಒಂದು ಅವ್ರಿಗೆ ಒಂದು ನಿರಾಳವಾದಂಥ ಒಂದು ಕಣ್ಣು ಮುಚ್ಕೊಂಡು ಪ್ರೇಯರ್ ಮಾಡುವಾಗ ಅನ್ನಿಸಿದ್ದು ಆ ತಾಯಿಗೆ ಒಂದು ಧೈರ್ಯ ಅಂತ ಬರುತ್ತೆ. ದಿನ ಕಳೆದಂತೆ ಅವ್ರಿಗೆ ಒಂದು ಮಿರಾಕಲ್ಲೇ ಆಗುತ್ತೆ. ಅಂದರೆ ಅವರ ಯಜಮಾನನಿಗೆ ಆಕ್ಸಿಡೆಂಟಾಗಿ ತುಂಬ ಒಂದು ಇದು ಇರುತ್ತಲ್ವ, ಸ್ವಲ್ಪ ಸ್ವಲ್ಪನೇ ಕ್ಯೂರ್ ಆಗುತ್ತೆ. ಆ ಥರ ನಮಗೆ ಬೇಡ ಅಂತ ಕಳಿಸಿದಾಗ ನಾವು ಹೋಗ್ಬಿಟ್ರೆ ಏನೆಲ್ಲ ಆಗಿಬಿಡುತ್ತೆ, ಅಥವಾ ತಲೆ ಮೇಲೆ ಬಂದಿರೋದು ಪಾದದ ಹತ್ರನೇ ಹೋಗ್ಬಿಡ್ತು ಅಂತ ಹಿರಿಯರು ಹೇಳ್ತಾರೆ ನೋಡಿ. ಅಂದರೆ ತಲೆ ಮೇಲೆ ಬಂದಿರುವ ಪ್ರಾಬ್ಲಮ್ ಅಂದರೆ ಇನ್ನು ಉಳಿಯಲ್ಲ ಅಂತ ಅರ್ಥ ಸ್ನೇಹಿತರೆ. ಆದರೆ ಪಾದದ ಕೆಳಗೆ ಹೋಯಿತು ಅಂದರೆ ಇಷ್ಟಕ್ಕೆ ಹೋಗ್ಬಿಡ್ತು, ಬೆಟ್ಟದಷ್ಟಿರುವ ಪ್ರಾಬ್ಲಮ್ಮು ಕರ್ಪೂರದ ರೀತಿ ಕರ್ಗೋಯ್ತು ಅನ್ನುವ ಅರ್ಥ ಬರುತ್ತೆ. ಅದಕ್ಕೋಸ್ಕರ ನಾವುಗಳೂ ನಮ್ಮ ಕಷ್ಟದ ಬಗ್ಗೆ ಒಂದು ಚೀಟಿಯನ್ನು ಬರೆದು ನಾವು ಕೂಡ ಕೇಳ್ಕೊಳ್ಬಹುದು ತಂದೆಯನ್ನು. ಆಗ ನಮಗೆ ಆಗೋದಿಲ್ಲ ಅಂದರೆ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಆಗುತ್ತೆ ಅನ್ನೋದಾದರೆ ಅದು ನಿಜವಾಗ್ಲೂ ನಡೆಯುತ್ತೆ ಅನ್ನುವ ನಂಬಿಕೆ ಸ್ನೇಹಿತರೆ. ಈ ಥರ ಎಲ್ಲರೂ ಒಮ್ಮೆ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.